ರೈಟ್, ಈಗ ನೆಕ್ಸ್ಟ್ belagavi ಗೆ ಹೋಗೋಣ.
ಹ್ಞೂ
ಜಗದೀಶ್ ಶೆಟ್ಟರ್ ಬಿ ಜೆ ಪಿಯಿಂದ ಹದಿನೇಳು ಹನ್ನೆರಡು ಐವತ್ತೈದು ಹಿರಿಯರ.
ಹೌದು, ಹದಿನೇಳು.
ಹಾಂ, ಹದಿನೇಳು ಹನ್ನೆರಡು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅವ್ರು ಹುಟ್ಟಿದ್ದು.
ಹ್ಞೂ ಹ್ಞೂ
ಬರುತ್ತೀಗ.
ನನಗೆ ಅವ್ರ ಟೈಮಿಂಗ್ಸೇ ಕಳಿಸಿದ್ರು, ಅದನ್ನು ನಾನು ಜಾತಕೇನು ಹಾಕಿಲ್ಲ. ಅವ್ರ ಟೈಮಿಂಗ್ಸ್ ಬಂದಿತ್ತು ನನಗೆ.
ಹ್ಞೂ belagavi ನೋಡಿ, ಮೃಣಾಲ್ ಹೆಬ್ಬಾಳ್ಕರ್ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ.
ಹಾಂ ಹ್ಞೂ ಹ್ಞೂ
ಸೊ ಕಾಂಗ್ರೆಸ್ ಆರು ನಾಲ್ಕು ತೊಂಬತ್ಮೂರು ನೋಡಿ, ಇವರು ಏಪ್ರಿಲೇ.
ಹ್ಞೂ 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 ಹ್ಞೂ
ಜಗದೀಶ್ ಶೆಟ್ಟರು ಹದಿನೇಳು ಹನ್ನೆರಡು ಐವತ್ತೈದು, ಕಾಂಗ್ರೆಸ್ ಮೃಣಾಲ್ ಹೆಬ್ಬಾಳ್ಕರ್ ಆರು ನಾಲ್ಕು ತೊಂಬತ್ಮೂರು, ಆರು ನಾಲ್ಕು ತೊಂಬತ್ಮೂರು.
ಓಕೆ. ಈ ಜಗದೀಶ್ ಶೆಟ್ಟರು ನಾವು ಒಂದು ನಾವು ನೀವು ಒಂದು ಕಾರ್ಯಕ್ರಮ ಮಾಡಿದ್ದು, ನೀವು ಮರ್ತೀರಾ ಅನಿಸುತ್ತೆ, ಗಣಿ ಹಗರಣ ಅಂತ ಒಂದು ಕಾರ್ಯಕ್ರಮ, ಅದ್ರಲ್ಲಿ ನೀವಿದ್ರಿ.
ಆ ಆ ಹೌದು ಹೌದು ಹೌದೌದೌದು
ಜಗದೀಶ್ ಶೆಟ್ಟರು ಸಿ ಎಮ್ ಆಗ್ತಾರೆ ಅಂತ ಪ್ರೆಡಿಕ್ಷನ್ ಮಾಡಿದ್ದೆ ನಾನು. ಅದು ನಾವು ಲೈವ್ ಮುಗಿಸೋದ್ಮೇಲೆ ಜಗದೀಶ್ ಶೆಟ್ಟರು ಫೋನ್ ಮಾಡಿದರು.
ಹೌದು ಹೌದು
ನಾನು ಅವಾಗ ನೀವೇ ನನಗೆ ಆ್ಯಂಕರಿಂಗ್ ಆಗಿದ್ರಿ. ಅವಾಗ ಇಲ್ಲ ಸರ್ ನೀವು ಸಿ ಎಮ್ ಆಗ್ತೀರಂತ ಯಾವಾಗ ಹೇಳಿದೆ, ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರೆಡಿಕ್ಷನ್ ಮಾಡಿದ್ದೆ.
ಹೌದು ಹಾಂ,
ಅವ್ರೊಂದು ಸಿ ಎಮ್ ಆದರು. ಆದರೆ ಇವರು ಸ್ವಲ್ಪ ಟಫ್ ಇದೆ ಈ ಸರಿ, ಟಫ್ ಇರುತ್ತೆ.
ಈ ಸಲ.
ಆದರೆ ಹಂಡ್ರೆಡ್ ಪರ್ಸೆಂಟ್ ಜಗದೀಶ್ ಶೆಟ್ಟರ್ಗೆ ಹೋಪ್ ಜಾಸ್ತಿ ಇದೆ ಅವ್ರು.
ಹಾಂ
ಯಾಕಂದರೆ ಅವ್ರ ಡೇಟ್ ಆಫ್ ಬರ್ತಲ್ಲಿ ಐವತ್ತೈದರ ನಂಬರ್ಸ್ ಫಾಲೋ ಆಗುತ್ತೆ, ಆಮೇಲೆ ಸೆವೆಂಟೀನ್ ಅನ್ನೋ ನಂಬರ್ಸ್ ಫಾಲೋ ಆಗುತ್ತೆ.
ಹಾಂ ಹಾಂ ಹೌದಾ? ಹಾಂ ಹ್ಞೂ ಹ್ಞೂ
ಸೆವೆಂಟೀನ್ is ಸಖತ್ ಪವರ್ಫುಲ್ ಆಗುತ್ತೆ. ಯಾಕಂದರೆ ಹದಿನೇಳು ಅನ್ನೋ ನಂಬರ್ಸು ನರೇಂದ್ರ ಮೋದಿನೂ ಕೂಡ ಹದಿನೇಳನೇ ತಾರೀಕು ಹುಟ್ಟಿರ್ತಾರೆ.
ಹ್ಞೂ
ಹಾಗಾಗಿ ಸಿಕ್ಕಾಪಟ್ಟೆ ವೈಬ್ರೇಷನ್ ನಂಬರ್ಸ್ ಹದಿನೇಳು ಅನ್ನೋ ನಂಬರ್ಸ್ ಇದೆಯಲ್ಲ, ತುಂಬ ಬ್ಯೂಟಿಫುಲ್ ಅಂತ ನಂಬರ್ಸು.
ಹ್ಞೂ
ಜಗದೀಶ್ ಶೆಟ್ಟರ್ಗೆ ತುಂಬ ಹೋಪ್ ಇರುತ್ತೆ. ಯಾಕಂದರೆ ಈ ವರ್ಷ ಭಾಳ ವಿಶೇಷವಾಗಿ ಇಲ್ಲಿ ಏನಾಗುತ್ತೆ ಅಂದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಪಾಸ್ ಆಗುತ್ತೆ, ನಂಬರ್ ಟ್ವೆಂಟಿ ಫೋರ್ ಅನ್ನೋದು ಪಾಸ್ ಆಗ್ತಾಯಿದೆ.
ಹ್ಞೂ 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 ಹೌದು.
ಆ ಟ್ವೆಂಟಿ ಫೋರ್ ಅನ್ನೋ ನಂಬರ್ಸು ಜಗದೀಶ್ ಶೆಟ್ಟರ್ ಅವ್ರಿಗೆ ಸಖತ್ ರಿಪೀಟ್ ಆಗುತ್ತೆ. ಅವ್ರ ಡೇಟ್ ಆಫ್ ಬರ್ತಲ್ಲೂ ಕೂಡ ಐವತ್ತೈದರ ನಂಬರ್ ಪಾಸ್ ಆಗುತ್ತೆ.
ಅಂದರೆ ಫೈವ್ ಫೈವ್ ರಿಪೀಟ್ ಇರುತ್ತಲ್ಲ, ಆ ಥರನಾ?
ಹಾಂ ಹೌದು ಹೌದು ಹೌದು. ನಾನು ನೋಡಿರೋ ಪ್ರಕಾರ ಜಗದೀಶ್ ಶೆಟ್ಟರು ತುಂಬ ನನ್ನ ಹತ್ರ, ನಾನು ಒಂದು ಸರಿ ಅವ್ರ ಹತ್ರ ಮಾತಾಡಿದ್ದೀನಿ ನಾನು ಭಾಳ ವಿಶೇಷವಾಗಿ.
ಹಾಂ ಹಾಂ ಹಾಂ
ಅದು ಅವ್ರು ಸಿ ಎಮ್ ಹಾಕಿಂತ ಮುಂಚೆ. ಆಮೇಲೆ ನಾನು ಹೋಗಿ ಯಾರ್ದು ಹತ್ರ ಫೋಟೋ ಹೊಡ್ಸ್ಕೊಂಡಿದ್ದೆಲ್ಲ ಮಾಡಿಲ್ಲ.
ಹ್ಞೂ ಹ್ಞೂ ಹೌದೌದು
ನಂಗೆ ಚೆನ್ನಾಗಿ ನೆನಪಿದೆ ನೀವೇ ಆ್ಯಂಕರಿಂಗು. ಅದಕ್ಕೆ ಅವಾಗ ಹೇಳಿದೆ ನೀವು ಸಿ ಎಮ್ ಆಗ್ತೀರ ಅಂತ ಹೇಳಿದೆ. ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರೆಡಿಕ್ಷನ್ ಹೇಳಿದೆ ಅವ್ರಿಗೆ.
ಹೌದೌದೌದು ಹ್ಞೂ ಹ್ಞೂ
ಅವತ್ತೇ ಫೋನ್ ಮಾಡಿದರು, ನನ್ನ ಹತ್ರ ಭಾಳ ಹೊತ್ತು ಮಾತಾಡಿದರು. ಆಮೇಲೆ ನಾನು ನಾನು ಮತ್ತೆ ಟಚ್, ನಾನು ಬೇಕ್ರಿಗೆ ಓಡೋಗ್ಬಿಟ್ಟೆ, ನಾನು ಅವಾಗ ಬೇಕ್ರಿ ಕ್ರೇಜು.
ಹೌದು,
ಹಾಗಾಗಿ ಜಗದೀಶ್ ಶೆಟ್ಟರ್ಗೆ ತುಂಬ ಒಲವಿದೆ.
ರೈಟ್
ಏನೇ ಮಿಷನ್ ಇದ್ರು ಕೂಡ ಅವ್ರಿಗೆ ಖಂಡಿತಲ್ಲೂ ಕೂಡ ಸಪೋರ್ಟ್ ಮಾಡ್ತಾರೆ.
ರೈಟ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.